ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ನೀರು ದೋಸೆನ ಮಾಡ್ತಾಯಿದ್ದೀನಿ. ನೀರು ದೋಸೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ತೆಳುವಾಗಿ ಹತ್ತಿಯಂತೆ ಮೃದುವಾಗಿರುವಂಥ ನೀರು ದೋಸೆ ಇದು. ಎಲ್ಲದಕ್ಕೂ ಚೆನ್ನಾಗಿ ಹೊಂದಾಣಿಕೆ ಆಗುವಂಥ ನೀರು ದೋಸೆ. ಅಂದರೆ ಚಟ್ನಿಗಾಗಲಿ, ಸಾಂಬಾರಿಗಾಗಲಿ, ಕರಿಗಾಗಲಿ, ಗೊಜ್ಜಿಗಾಗಲಿ ಯಾವುದಕ್ಕಾದ್ರೂ ಕೂಡ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಈಗ ಇದನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಮೊದಲಿಗೆ ಅಕ್ಕಿನ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈ ಪಾವಳದಲ್ಲಿ 1.5 ಪಾವ್ನಷ್ಟು ಅಕ್ಕಿನ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಆದಷ್ಟು ನಾವು ದೋಸೆ ಅಕ್ಕಿನ ತಗೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನೀಟಾಗಿ ತೊಳೆದು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ನಾವು ಬೆಳಗ್ಗೆ ಟಿಫನ್ಗೆ ನೀರು ದೋಸೆ ಮಾಡೋದಾದರೆ ನೈಟೇ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಇಲ್ಲ ನೈಟ್ ಮಾಡೋದಾದರೆ ಮಧ್ಯಾಹ್ನ ಒಂದು 5ರಿಂದ 6 ಗಂಟೆಗಳ ಕಾಲ ಮುಂಚಿತವಾಗಿ ಈ ರೀತಿ ಅಕ್ಕಿನ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಈಗ ಅಕ್ಕಿನ ನಾನು ನೆನೆಸಿಡ್ತಾ ಇದ್ದೀನಿ. ಈಗ ನಾನು ಒಂದು 5ರಿಂದ 6 ಗಂಟೆಗಳ ಕಾಲ ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ನಾವು ಈ ನೀರು ದೋಸೆಗೆ ಅಕ್ಕಿ ಒಂದನ್ನು ನೆನೆಸ್ಬೇಕು, ಬೇರೆ ಏನನ್ನು ನೆನೆಸೋವಂಥ ಅವಶ್ಯಕತೆ ಇಲ್ಲ. ಈಗ ಅಕ್ಕಿ ಚೆನ್ನಾಗಿ ನೆಂದಿದೆ ಅಲ್ಲ, ಈಗ ಒಂದು ಮಿಕ್ಸಿ ಜಾರ್ಗೆ ನಾವು ಅಕ್ಕಿನ ಸೇರಿಸಿ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಕೋಬೇಕು. ನಾವು ಆದಷ್ಟು ನೈಸಾಗಿ ರುಬ್ಕೊಂಡ್ರೆ ನೀರು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪನೂ ತರಿ ಇರಬಾರ್ದು ಇದರಲ್ಲಿ, ಅಂದರೆ ದೋಸೆ ಹಿಟ್ಟು ಸ್ವಲ್ಪನೂ ತರಿ ಇರಬಾರ್ದು, ಆದಷ್ಟು ನೈಸಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ಗಂಧದ ಥರ ರುಬ್ಕೋಬೇಕು. ಈ ರೀತಿ ರುಬ್ಕೊಂಡ್ರೆ ನೀರು ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸೋಣ. ಇದೇ ರೀತಿ ಇನ್ನೊಂದು ಬ್ಯಾಚು ಕೂಡ ಅಕ್ಕಿನ ನೈಸಾಗಿ ರುಬ್ಕೊತಾ ಇದ್ದೀನಿ. ನೋಡಿ, ಈಗ ಇದು ಕೂಡ ರುಬ್ಬಾಯಿತು. ಈಗ ಇದನ್ನು ಕೂಡ ಜೊತೆಗೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನೀರನ್ನು ಸೇರಿಸ್ಬೇಕು. ಅಂದರೆ ನಾವು ಮೊದಲೇ ಹೇಳೋ ಹಾಗೆ ಇದು ನೀರು ದೋಸೆ ಅಲ್ವಾ, ದೋಸೆ ಹಿಟ್ಟು ಸ್ವಲ್ಪ ತೆಳುವಾಗಿ ನೀರು ಥರನೇ ಇರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿ ನೋಡೋಣ. ಇದಕ್ಕೆ ನಾವು ಹೆಚ್ಚು ಕಡಿಮೆ 1ರಿಂದ 1.5 ಲೀಟ್ರಷ್ಟು ನೀರನ್ನು ಸೇರಿಸ್ಬೇಕು. ಅಂದರೆ 1.5 ಪಾವು ಅಕ್ಕಿಗೆ 1.5 ಲೀಟ್ರಷ್ಟು ನೀರು ಬೇಕಾಗುತ್ತೆ. ಈಗ ನೋಡಿ, ಈ ದೋಸೆ ಹಿಟ್ಟಿನ ಹದ ನಾವು ಹೇಗೆ ತಿಳ್ಕೊಳ್ಳೋದು ಅಂದರೆ, ನಾವು ಈ ರೀತಿ ಮಿಕ್ಸ್ ಮಾಡಿದಾಗ ಸೌಟಲ್ಲಿ ನಿಲ್ಲಬಾರ್ದು ದೋಸೆ ಹಿಟ್ಟು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಸೌಟಲ್ಲಿ ತೆಗೆದಾಗ, ಈ ರೀತಿ ಜಾರಿಸಿದಾಗ ಸೌಟಲ್ಲಿ ಹಿಟ್ಟು ಉಳಿಬಾರ್ದು, ಈ ರೀತಿ ತೆಳುವಾಗಿರಬೇಕು. ಈ ಹದಕ್ಕೆ ಮಾಡಿಕೊಂಡ್ರೆ ನೀರು ದೋಸೆ ಹಿಟ್ಟು ಪರ್ಫೆಕ್ಟಾಗಿರುತ್ತೆ ಅಂತ. ನಾವು ದೋಸೆ ಹಿಟ್ಟು ಇಡ್ಲಿ ಹಿಟ್ಟೆಲ್ಲ ಮಾಡಿದಾಗ ಸೌಟಲ್ಲಿ ಹಿಟ್ಟು ಉಳ್ಕೊಳ್ಳುತ್ತಲ್ಲ, ಆ ರೀತಿ ಉಳಿಬಾರ್ದು. ಈ ರೀತಿ ಇದ್ದರೆ ಪರ್ಫೆಕ್ಟಾಗಿದೆ ಅಂತ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಈಗ ಒಂದು ದೋಸೆ ಹೆಂಚನ್ನು ಬಿಸಿಗಿಟ್ಟು ದೋಸೆನ ಹಾಕೊಳ್ಳೋಣ. ನೀರು ದೋಸೆ ಹಾಕೋದು ಕೂಡ ಒಂದು ಕಲೆ. ದೋಸೆ ಹೆಂಚು ಚೆನ್ನಾಗಿ ಕಾದ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ಈ ರೀತಿ ದೋಸೆ ಹಿಟ್ಟನ್ನು ಹರಡ್ಕೋಬೇಕು. ತೆಳುವಾಗಿ ದೋಸೆ ರೆಡಿಯಾಗುತ್ತೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ನಿಧಾನವಾಗಿ ಬೇಯಿಸ್ಕೋಬೇಕು. ನಾವು ಒಂದು ಸೈಡೇ ಬೇಯಿಸೋದ್ರಿಂದ ನಿಧಾನವಾಗಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ದೋಸೆ ರೆಡಿಯಾಗುತ್ತೆ. ನೋಡಿ, ನಾನೀಗ ಒಂದೇ ಸೈಡ್ ಬೇಯಿಸ್ತಾ ಇದ್ದೀನಿ ನೀರು ದೋಸೆನ. ಈ ರೀತಿ ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಪರ್ಫೆಕ್ಟಾಗಿರುವಂಥ ನೀರು ದೋಸೆ ರೆಡಿ ಆಯಿತು. ಸಾಮಾನ್ಯವಾಗಿ ಹೇಳಬೇಕಂದ್ರೆ ದೋಸೆನ ಒಂದೇ ಸೈಡ್ ಬೇಯಿಸಿದ್ರೆ ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ, ಎರಡೂ ಕಡೆ ಬೇಯಿಸೋದ್ರೆ ಇಷ್ಟಪಡ್ತಾರೆ. ಅಂಥವರು ಕೂಡ ಈ ರೀತಿ ದೋಸೆನ ಅಂದರೆ ನೀರು ದೋಸೆನ ಎರಡೂ ಕಡೆ ಬೇಯಿಸ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ವ್ಯತ್ಯಾಸ ಏನು ತುಂಬ ಅನಿಸೋದಿಲ್ಲ. ಈಗ ನೋಡಿ, ಈ ದೋಸೆನ ನಾನು ಎರಡೂ ಕಡೆ ಬೇಯಿಸಿ ತೋರಿಸ್ತಾ ಇದ್ದೀನಿ. ಅಂದರೆ ಎರಡೂ ಸೈಡ್ ತಿರುವು ಹಾಕಿ ಬೇಯಿಸಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಇದು ಶೇಪ್ ಬಂದಿಲ್ಲ, ಆ ರೀತಿ ಈ ರೀತಿ ಅನ್ನೋ ಹಾಗಿಲ್ಲ. ತುಂಬಾ ಸಾಫ್ಟಾಗಿರುತ್ತೆ, ಹತ್ತಿ ಥರ ಇರುತ್ತೆ ಅಂತಲೇ ಹೇಳ್ಬೋದು ಈ ದೋಸೆ. ನೋಡಿ, ಈಗ ನಾನು ಇದನ್ನು ಎರಡೂ ಕಡೆ ತಿರುವು ಹಾಕಿ ಬೇಯಿಸ್ತಾ ಇದ್ದೀನಿ. ಇದು ಕೂಡ ತುಂಬಾ ಸ್ಮೂತಾಗಿ ಸಾಫ್ಟಾಗಿ ನೀರು ದೋಸೆ ರೆಡಿಯಾಗಿದೆ. ನೋಡಿ, ನಾನು ಆಗಲೇ ಹೇಳಿದಾಗೆ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು. ನಾವು ಇದಕ್ಕೆ ಅಕ್ಕಿ ಒಂದನ್ನು ಬಿಟ್ಟು ಇನ್ನೇನನ್ನು ಬಳಸಿಲ್ಲ. ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ಬಳಸಿ ಒಳ್ಳೆ ರುಚಿಕರವಾಗಿರುವಂಥ ದೋಸೆನ ರೆಡಿ ಮಾಡಿದ್ದೀವಿ. ಸಾಮಾನ್ಯವಾಗಿ ಕೆಲವೊಬ್ಬರು ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ರೆ ಸ್ವಲ್ಪ ಹಸಿ ತೆಂಗಿನಕಾಯಿನ ಸೇರಿಸಿ ನೀರು ದೋಸೆನ ಮಾಡಿಕೊಂಡು ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ನಾನು ಆಗಲೇ ಹೇಳಿದಾಗೆ ಇದಕ್ಕೆ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಅಂದರೆ ನೀರು ಚಟ್ನಿ ತುಂಬಾ ಒಳ್ಳೆ ಕಾಂಬಿನೇಷನು. ಜೊತೆಗೆ ಮೀನು ಕರಿ ಅಂದರೆ ಮೀನು ಸಾಂಬಾರು ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ನಾನಿವತ್ತು ಮೀನು ಸಾಂಬಾರು ಜೊತೆ ಇದನ್ನು ಮಾಡಿದ್ದೆ. ನೀರು ದೋಸೆಗೂ ಮೀನು ಸಾಂಬಾರಿಗೂ ಎಂಥ ಒಳ್ಳೆ ಕಾಂಬಿನೇಷನ್ ಅಂತೀರಾ? ನೀವು ಮನೇಲಿ ಮೀನು ಸಾಂಬಾರು ಮಾಡಿದಾಗ ಈ ನೀರು ದೋಸೆನ ಮಿಸ್ ಮಾಡದೆ ಮಾಡಿಕೊಂಡು ಟೇಸ್ಟ್ ಮಾಡಿ. ನಾನು ಈ ಹಿಂದಿನ ವೀಡಿಯೋದಲ್ಲಿ ಮೀನು ಸಾಂಬಾರು ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ನೋಡಿ, ಎಷ್ಟು ಸಾಫ್ಟ್ ಆಗಿರುವಂಥ ಹತ್ತಿ ಥರ ಇರುವಂಥ ನೀರು ದೋಸೆ. ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.